ಪ್ರಯತ್ನ ಪ್ರಕರಣ ಕುಂಭ ಮೊನ್ನೆ ಸತ್ರ ಅಲ್ಲ ಇನ್ನೂರ ಅದಕ್ಕೆ ಯಾಕೆ ರಾಜೀನಾಮೆ ಕೊಡಬೇಕು ಅಹಮದಾಬಾದ್ ಹಾ ಅದಲ್ಲ ಮೊನ್ನೆ ಆಮೇಲೆ ಗೋದ್ರಾ ಇನ್ಸಿಡೆಂಟ್ ನಲ್ಲಿ ಸತ್ರ ಅಧಿಕಾರಕ್ಕೆ ಕೊಡೋದ ಜವಾಬ್ದಾರಿ ರೈಲ್ವೆ ಅದಕ್ಕೆ ಯಾರು ಜವಾಬ್ದಾರಿ ಕೊಡೋದು ಯಾರು ಜವಾಬ್ದಾರಿ ಕೊಡಬೇಕು ಆಮೇಲೆ ಬ್ರಿಡ್ಜ್ ಇದಕ್ಕಿದ್ದಾಲೆ ಉದ್ಘಾಟನೆ ಮಾಡುವಾಗ ಬಿದ್ದೋಯ್ತಲ್ಲ ಕಟ್ಟಿದ ತಕ್ಷಣ ಬಿದೋಯ್ತಲ್ಲ ನೂರ ನಲ್ವತ್ತು ಜನ ಸತ್ರು ಅದಕ್ಕೆ ಪ್ರಧಾನಿ ನಾನು ನಾನು ಅದನ್ನ ಡಿಫೆನ್ಸ್ ತಕ ಎಕ್ಸ್ಕ್ಯೂಸ್ ಇಲ್ಲ ರಾಜೀನಾಮೆ ಕೇಳ್ತಕ್ಕಂಥ ಇವರು ವಾಟ್ ಮಾರಲ್ ರೈಟ್ ದೀಸ್ ಪೀಪಲ್ ಹ್ಯಾವ್ ಈಗ ಕಾಲ್ತುಳಿತದಲ್ಲಿ ಸತ್ತದ್ದಲ್ವಾ ಆದಿತ್ಯನಾಥ್ ರಾಜೀನಾಮೆ ಕೊಟ್ರ ಅಥವಾ ಇವ್ರೇನ ಕೇಳಿದ್ರ ಇವ್ರು ಕೇಳಿದ್ರೇನ್ರಿ ಮತ್ತೆ ಈಗೇನು ಇದಕ್ಕಿದೆ ಏನು ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ದಾರೆ